Hello friends, welcome to Bhuvis vlog. ಇವತ್ತು ನಾನು ಮಧ್ಯಾಹ್ನದಿಂದ vlog ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಇವತ್ತು ನಾವು ಮೈಸೂರಿನಲ್ಲಿರುವ hotel Rio ಮೆರಿಡಿಯನ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಬಿಗ್ಗೆಸ್ಟ್ ಸೇಲ್ ನಡೀತಾ ಇದೆ. ಸೊ ಅಲ್ಲಿ ಏನೇನೆಲ್ಲ ನಡೀತಾ ಇದೆ ಅಂತ ನಾವು ಅಲ್ಲಿ ಹೋಗಿ ನೋಡೋಣ. ಆದರೆ ನಮ್ಮ ಬಿಗ್ಗೆಸ್ಟ್ ಸೇಲ್ ಮಾರ್ನಿಂಗ್ 10 ಓ ಕ್ಲಾಕಿಂದ ನೈಟ್ 10 ಓ ಕ್ಲಾಕ್ ತನಕನೂ ಕೂಡ ಇದೆ. ಸೊ ಈಗ ಆಲ್ರೆಡಿ 3:30 ಆಗಿದೆ. ಬೇಗ ಬೇಗ ಹೋಗಿ ನೋಡೋಣ ಅಲ್ಲಿ ಏನೇನೆಲ್ಲ ಸಿಗುತ್ತೆ ಮತ್ತು ಯಾವ್ಯಾವ್ದ್ರ ಮೇಲೆ ಯಾವ್ಯಾವ ಥರ ಆಫರ್ ಇದೆ ಅಂತ ನೋಡೋಣ.
ಇವಾಗ ನಾವೆಲ್ಲ ಹೊರಟಿದ್ದೀವಿ. ನಾನು, ನನ್ನ ಹಸ್ಬೆಂಡು, ನನ್ನ ಮಗ ಸ್ಕೂಲ್ಗಿಂದ ಬರೋದು ಲೇಟ್ ಆಗುತ್ತೆ. ಸೊ ಅಷ್ಟರೊಳಗಡೆ ಬೇಗ ಹೋಗಿ ಬಂದ್ಬಿಡೋಣ ಅಂತ ಹೊರಟಿದ್ದೀವಿ. ಈಗ ಆಲ್ರೆಡಿ 4 ಓ ಕ್ಲಾಕ್ ಆಗಿದೆ. ನೋಡೋಣ, ಆಲ್ಮೋಸ್ಟು 1 ಅವರಲ್ಲಿ ಬರೋಕ್ಕಾಗತ್ತಾ ಅಂತ. ಈಗ ನಾವು hotel Rio meridian ಹತ್ರ ಬಂದಿದ್ದೀವಿ. ಇದೇ ನೋಡಿ hotel Rio meridian. ಇದರ ಗ್ರೌಂಡ್ ಫ್ಲೋರ್ನಲ್ಲಿ biggest mela ನಡೀತಾ ಇದೆ. ಈಗ ಒಳಗಡೆ ಹೋಗಿ ಈ ಮೇಳದಲ್ಲಿ ಏನೆಲ್ಲ ಇದೆ ಅಂತ ನೋಡೋಣ. ಈ ಮೇಳದಲ್ಲಿ ತುಂಬಾನೇ ಜನ ಸೇರಿದ್ರು. ಹಾಗಾಗಿ ಇಲ್ಲಿ ಓಡಾಡೋದಕ್ಕೂ ಕೂಡ ಜಾಗ ಇರಲಿಲ್ಲ. ಹೇಗೋ ದಾರಿ ಮಾಡಿಕೊಂಡು ಒಳಗಡೆ ಹೋದ್ವಿ. ಆಮೇಲೆ ಅಲ್ಲಿ ಒಳಗಡೆ ಹೋದ್ಮೇಲೆ ನಮಗೆ ಗೊತ್ತಾಯಿತು ಇಲ್ಲಿ ಆಫರ್ ಪ್ರೈಸ್ನಲ್ಲಿ ಬ್ರ್ಯಾಂಡೆಡ್ ಕ್ಲೋತ್ಸ್ಗಳು ಸಿಗ್ತಾ ಇದೆ ಅಂತ. ಇಲ್ಲಿ men's T shirt, jeans, jerkin, formal shirts, shorts, ಹಾಗೆಯೇ ಸಾಕ್ಸ್ ಮತ್ತು ಮಕ್ಕಳ ಜೀನ್ಸ್ ಪ್ಯಾಂಟ್, ಶರ್ಟ್, ಸ್ವೆಟರ್, ಹಾಗೆಯೇ ವುಮೆನ್ಸ್ ವೇರಲ್ಲಿ kurtis, jeans, T shirt, skirt, ಟಾಪ್ಸ್ಗಳು ಮತ್ತು ಸ್ಯಾರೀಸ್ಗಳು ಆಫರ್ ಪ್ರೈಸ್ನಲ್ಲಿ ಅವೈಲೇಬಲ್ ಇತ್ತು. ಜನ ಮರಳೋ ಜಾತ್ರೆ ಮರಳೋ ಅನ್ನೋ ಹಾಗೆ ಇಲ್ಲಿ ಹೆಜ್ಜೆ ಇಡೋಕ್ಕೂ ಜಾಗ ಸಾಕಾಗ್ತಿರ್ಲಿಲ್ಲ, ಅಷ್ಟೊಂದು ಜನ ಇಲ್ಲಿ ತುಂಬಿದ್ರು. ನನಗಂತೂ ಇಲ್ಲಿಂದ ಎಷ್ಟು ಬೇಗ ಪರ್ಚೇಸ್ ಮಾಡಿ ಹೊರಗಡೆ ಹೋಗ್ತೀನೋ ಅಂತ ಅನ್ನಿಸ್ತಾ ಇತ್ತು. ಅಲ್ಲಿ ತುಂಬಿದ್ದ ಜನಕ್ಕೆ ಎಷ್ಟು ಸೆಕೆ ಇತ್ತು ಅಂದರೆ ನಮಗಲ್ಲಿ ನಿಂತ್ಕೊಳ್ಳೋಕ್ಕೂ ಆಗ್ತಾ ಇರಲಿಲ್ಲ. ಸೊ ಬಂದಿದ್ವಲ್ಲ, ಹಾಗಾಗಿ ಏನಾದರೂ ನಮಗೆ ನೆಸೆಸಿಟಿ ಇರುವಂತಹ ಐಟಮ್ಸ್ನ ಬೇಗ ತೊಗೊಂಡು ಇಲ್ಲಿಂದ ಹೊರಟ್ಬಿಡೋಣ ಅಂತ ಅಂದ್ಕೊಂಡ್ವಿ. ನಾವಲ್ಲಿ ಹೋದ್ಮೇಲೆ ನಾವು 30-35 ಮಿನಿಟ್ಸ್ ಅಷ್ಟೇ ನಾವಲ್ಲಿ ಇದ್ದಿದ್ದು. ನಮಗೆ ನನ್ನ ಹಸ್ಬೆಂಡ್ಗೆ ಏನು ನೆಸೆಸಿಟಿ ಇತ್ತೋ ಆ ಐಟಮ್ಸ್ನ ಮಾತ್ರ ನಾವು ಪರ್ಚೇಸ್ ಮಾಡಿದ್ವಿ. ಇಲ್ಲಿ daily ವೇರ್ ಸ್ಯಾರೀಸ್ ಹಾಗೆ ಕಂಚಿ ಸ್ಯಾರೀಸ್ಗಳನ್ನ ಹಾಕಿದ್ರು. ಇಲ್ಲಿ 150 ರುಪೀಸಿಂದ ಸ್ಯಾರೀಸ್ ಸ್ಟಾರ್ಟ್ ಆಗ್ತಿತ್ತು. ಹಾಗಾಗಿ daily ಯೂಸ್ ಮಾಡೋ ಅಂಥವ್ರು ಸ್ಯಾರೀಸ್ನ ಇಲ್ಲಿ ಆರಾಮಾಗಿ ಪರ್ಚೇಸ್ ಮಾಡ್ಬೋದಿತ್ತು. ನಾನು ನನ್ನ ಹತ್ರ ಇಲ್ಲದೇ ಇರುವಂತಹ ಕಲರ್ 2 ಸ್ಯಾರೀಸ್ನ ತಗೊಂಡೆ. ಏಕೆಂದರೆ ನನ್ನ ಹತ್ರ ಆ ಕಲರ್ ಇರಲಿಲ್ಲ. ಹಾಗಾಗಿ ನಾನು ಏನಕ್ಕಾದರೂ ಯೂಸ್ ಆಗುತ್ತೆ ಅಂತ ಹೇಳಿ 2 ಸ್ಯಾರೀಸ್ನ ಪರ್ಚೇಸ್ ಮಾಡಿದೆ. ಮತ್ತು ನನ್ನ ಹಸ್ಬೆಂಡು ಮತ್ತು ನನ್ನ ಮಗನಿಗೆ ಸೇಮ್ ಕಲರ್ದು ಒಂದೇ ಥರದ್ದು ಜರ್ಕಿನ್ ತೊಗೊಂಡ್ವಿ. ಸೊ ಇದನ್ನೆಲ್ಲ ನಾನು ನಿಮಗೆ ಮನೆಗೆ ಹೋದ ಮೇಲೆ ರಿವ್ಯೂ ಮಾಡಿ ತೋರಿಸ್ತೀನಿ.
ಅಂತೂ ಇಂತೂ shopping ಎಲ್ಲ ಮುಗಿಸಿದ್ವಿ. ಈಗ ಬಿಲ್ ಕೌಂಟರ್ ಹತ್ರ ಬಂದು ಬಿಲ್ ಮಾಡಿಸ್ತಾ ಇದ್ದೀವಿ. ಈ ಬಿಲ್ಲೆಲ್ಲ ಆದಮೇಲೆ ನಾವು ಮಾರ್ಕೆಟ್ಗೆ ಹೋಗೋ ಪ್ಲ್ಯಾನ್ ಇದೆ. ಹಾಗಾಗಿ ಮಾರ್ಕೆಟ್ ಹತ್ರ ಹೋಗಿ ಒಂದು ಸ್ವಲ್ಪ ಹಣ್ಣುಗಳು ಹಾಗೆ ತರಕಾರಿಗಳು, ಫ್ಲವರ್ಸ್ಗಳನ್ನ ಪರ್ಚೇಸ್ ಮಾಡಿ ನೆಕ್ಸ್ಟ್ ನಾವು ಮನೆಗೆ ಹೊರಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಈಗ ನಾವು shopping ಮುಗಿಸಿ ಮಾರ್ಕೆಟ್ ಹತ್ರ ಬಂದಿದ್ದೀವಿ. Mysore ಮಾರ್ಕೆಟ್ ಅಂತೂ ನೋಡೋದಕ್ಕೆ ಅಬ್ಬಾ, ಇಂಥ ವಸ್ತು ಸಿಗಲ್ಲ ಅಂತ ಹೇಳೋಂಗಿಲ್ಲ. ಎಲ್ಲ ವಸ್ತುಗಳು ಕೂಡ ಈ ಮಾರ್ಕೆಟಲ್ಲಿ ಸಿಗುತ್ತೆ. ನಾವಿವಾಗ ಹೂ ತೊಗೊಳ್ಳೋಣ ದೇವ್ರ ಪೂಜೆಗೆ ಅಂತ ಬಂದ್ವಿ. ಎಷ್ಟು ಚೆನ್ನಾಗಿದೆ ಅಂದರೆ ಹೂಗಳು ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಎಲ್ಲ ಹೂಗಳನ್ನ ತೊಗೋಬೇಕು ಅಂತ ನನಗೆ ಅನ್ನಿಸ್ತಾ ಇದೆ. ನಾವು ಪೂಜೆಗೋಸ್ಕರ ಅಂತ ಶಾಮಂತಿಗೆ ಹೂವು ಮತ್ತು ಬಟನ್ ರೋಸ್ ಹೂವುಗಳನ್ನ ತೊಗೊಂಡ್ವಿ. ಹಾಗೆ ಮುಡ್ಕೊಳ್ಳೋಕ್ಕೆ ಅಂತ ಹೇಳಿ ಮರಳೆ ಹೂನ ಪರ್ಚೇಸ್ ಮಾಡಿದ್ವಿ.
ಈಗ ನಾವು
ಹಣ್ಣುಗಳಿರುವಂತಹ shop ಗೆ ಬಂದಿದ್ದೀವಿ. ಇಲ್ಲಿ ಒಂದು ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ ಒಳ್ಳೆ ರೇಟಲ್ಲಿ ಮ್ಯಾಂಗೋ ಎಲ್ಲ ಸೇಲ್ ಆಗ್ತಾಯಿತ್ತು. ಸೊ ಅದನ್ನು ಸ್ವಲ್ಪ ತೊಗೊಂಡ್ವಿ. ಹಾಗೆಯೇ ಆ್ಯಪಲ್, ಬನಾನಾ ಈ ರೀತಿ ಒಂದಷ್ಟು ಫ್ರೂಟ್ಸ್ಗಳನ್ನ ನಾವು ಮಾರ್ಕೆಟ್ಗೆ ಹೋದಾಗ ತಂದುಬಿಡ್ತೀವಿ. ಯಾಕಂದರೆ ವೀಕ್ ಡೇಸಲ್ಲಿ ನನ್ನ ಮಗನಿಗೆ ಸ್ಕೂಲ್ಗೆ ಸ್ನ್ಯಾಕ್ಸ್ಗೆಲ್ಲ ಹಾಕೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಮಗನಿಗೆ ಮತ್ತು ನನ್ನ ಹಸ್ಬೆಂಡ್ಗೆ ಅಂತ ಹೇಳಿ ಜರ್ಕಿನ್ ತೊಗೊಂಡೆ ಅಂತ ಹೇಳಿದ್ನಲ್ವ, ಅದು ಇದು ಜರ್ಕಿನ್. ಇದು ನಮಗೆ 1000 ಸಮಥಿಂಗ್ ಇತ್ತು ಇದು ಕ್ಲಾತು. ಆದರೆ ನಮಗೆ ಇದು ಜಸ್ಟ್ 500ಗೆ ಸಿಕ್ತು ಆಫರ್ ಪ್ರೈಸ್ನಲ್ಲಿ. ಇದು ಕೊಲಂಬಿಯಾ ಅಂತ ಹೇಳಿ ನೋಡಿ, ಈ ಕಲರಲ್ಲಿ ನಮಗೆ ಸಿಕ್ಕಿತ್ತು. ಕೊಲಂಬಿಯಾ ಸ್ಪೋರ್ಟ್ಸ್ ವೇರ್ ಕಂಪ್ನಿ ಇದು. ಕೊಲಂಬಿಯಾ ಸ್ಪೋರ್ಟ್ಸ್ ವೇರ್ ಕಂಪ್ನಿದು ಕಲರ್ ನೋಡ್ತಿದ್ದೀರಲ್ಲ, ಈ ಥರ ಸೇಮ್ ಜರ್ಕಿನ ನೋಡಿ, ಇಲ್ಲೆಲ್ಲ ಡಿಸೈನ್ ಬಂದಿದೆ. ಮತ್ತು ಇದರ ಒಳಗಡೆ ನೋಡಿ ಕ್ಲಾತ್ ಇದೆ. ಕ್ಲಾತ್ ಈ ರೀತಿ ಬರುತ್ತೆ ಒಳಗೆ. ಸೊ ಬ್ಯಾಕ್ ಸೈಡ್ ಈ ರೀತಿ ಬರುತ್ತೆ. ಇದೇ ಥರ ಸೇಮ್ ನನ್ನ ಮಗನಿಗೂ ಕೂಡ ಇದೇ ಕಲರಲ್ಲಿ ಜರ್ಕಿನ್ ತೊಗೊಂಡ್ವಿ. ನನ್ನ ಹಸ್ಬೆಂಡು XXL ತೊಗೊಂಡ್ವಿ. ಇವನಿಗೆ ಸ್ವಲ್ಪ ದೊಡ್ಡದೇ ಇರಲಿ ಅಂತ ಹೇಳಿ ಲಾರ್ಜ್ ಸೈಜ್ದನ್ನು ತೊಗೊಂಡೆ. ಸೇಮ್ ಜರ್ಕಿನ್ ಇದು. ಇದು ನನ್ನ ಮಗನಿಗೆ ಅಂತ, ಅಪ್ಪ ಮಗನಿಗೆ ಇಬ್ಬರಿಗೂ ಕೂಡ ಸೇಮ್ ಕಲರ್ನ ತೊಗೊಂಡೆ. ಇವೆರಡು ನನಗೆ ಒಂದೊಂದು 500 ರುಪೀಸ್ ಬಿತ್ತು. ಸೊ ಇವೆರಡು ಸೇರಿಸಿ 1000 ರುಪೀಸ್ ಆಯಿತು. ಸೊ ಇನ್ನು ಸ್ಯಾರಿ ತೊಗೊಂಡೆ ಅಂತ ಹೇಳಿದ್ನಲ್ಲ, ಇದು daily ವೇರ್ ಸ್ಯಾರಿಗೆ. ಇನ್ ಕೇಸ್ ಹಬ್ಬ ಆ ಥರ ಎಲ್ಲ ಬಂದಾಗ ನನಗೆ ಮಾರ್ನಿಂಗ್ ಹಾಕ್ಕೊಳ್ಳೋದಕ್ಕೆ ಸಿಂಪಲ್ ಸ್ಯಾರೀಸು ಯಾವುದೂ ಇರಲಿಲ್ಲ ಪೂಜೆ ಟೈಮಲ್ಲಿ ಹಾಕ್ಕೊಳ್ಳೋದಕ್ಕೆ ಅಂತ ಹೇಳಿ. ಹಾಗಾಗಿ ಇದು ಸ್ವಲ್ಪ ಸಿಂಪಲ್ಲಾಗಿ ಕಲರ್ ನಂಗೆ ಸ್ವಲ್ಪ ತುಂಬಾ ಇಷ್ಟ. ಮೆರೂನ್ ಕಲರ್ ಅಂತ ಅಂದರೆ ಮೆರೂನ್ ಕಲರ್ ನಂಗೆ ತುಂಬಾ ಇಷ್ಟ. ಹಾಗಾಗಿ ಈ ಕಲರ್ ನೋಡೇನೆ ನಾನು ಇದನ್ನು ತೊಗೊಂಡೆ. ಈ ಸ್ಯಾರಿ ನನಗೆ ಜಸ್ಟ್ 200 ರುಪೀಸ್ಗೆ ಸಿಕ್ತು ಕ್ಲಾತ್. ಸೊ ಸೀರೆ ಪೂರ್ತಿ ಹೀಗಿದೆ.
ನೋಡಿ, ಇದು ಸೆರಗು ಅಂದರೆ ಇದು ಸೆರಗು ಬರುತ್ತೆ.
ಹ್ಞೂ.
ಇದಿಷ್ಟು ಸೆರಗು. ಮಧ್ಯದಲ್ಲಿ ಕ್ಲಿಕ್ ಮಾಡಿ. ಈ ಸ್ಯಾರಿ ನನಗೆ ಈ ಕಲರ್ ಇರಲಿಲ್ಲ, ಲ್ಯಾವೆಂಡರ್ ಕಲರ್ ಸ್ಯಾರಿ ನನ್ನ ಹತ್ರ. ಸೊ ಇದೇನೋ ಒಂದು ರೀತಿ ಸಿಂಪಲ್ ಆಗಿ ಚೆನ್ನಾಗಿದೆ ಅಂತ ಅನ್ನಿಸ್ತು, ಹಂಗಾಗಿ ನಾನು ಇದನ್ನು ತೊಗೊಂಡೆ. ಸೊ ಈ ಸ್ಯಾರಿ ನನಗೆ ಜಸ್ಟ್ 250 ರುಪೀಸ್ಗೆ ಸಿಕ್ತು. ಇದನ್ನು ನಾನು ನಿಮಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಯಾವ ಥರ ಇದೆ? ಸಣ್ಣ ಚೆನ್ನಾಗಿದೆ ಅಲ್ಲನ್ರಿ?
ಹ್ಞೂ, ಚೆನ್ನಾಗಿದೆ.
ಫುಲ್ ತೆಗೆದು ನೋಡಿ.
ಸೊ ಇದು ಸೆರಗು. ಕಲರ್ ಚೆನ್ನಾಗಿದೆ ಅಲ್ಲ?
ಅದು ಸೆರ್ಗ ಸ್ಟಾರ್ಟಿಂಗ್ದು.
ಇದು ಸೆರಗು. ಹಾಂ, ಸೆರಗು.
ಹ್ಞೂ, ಈ ಕಡೆ ಬ್ಲೌಸ್ ಇರುತ್ತೆ.
ಇದು ಬ್ಲೌಸ್ ಪೀಸ್. ಇದು ಈ ಕಡೆದು ಇದಿಷ್ಟು ಬ್ಲೌಸ್ ಪೀಸು. ಇದು ಚೆನ್ನಾಗಿದೆ ಅಲ್ವೇನ್ರಿ?
ಹ್ಞೂ.
ಹ್ಞೂ.
ಹ್ಞೂ, ಚೆನ್ನಾಗಿದೆ ಕಲರ್.
ಸೊ ಈ vlog ನಿಮ್ಮೆಲ್ಲರಿಗೂ ಹೇಗೆ ಅನ್ನಿಸ್ತು ಅನ್ನೋದನ್ನು ತಪ್ಪದೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮಗೆ ಈ vlog ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದರಿಂದ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸ್ಗಳು ಕೂಡ ನೀವು ನೋಡ್ಬೋದು. Thanks for watching. Please subscribe my YouTube channel Bhuvisvlog.